ಶುಭೋದಯ ಫ್ರೆಂಡ್ಸ್, ನಾನು ನಿಮ್ಮ ವಿದ್ಯಾರಾಣಿ. ಕಳೆದ ರವಿವಾರ ಗದಗ್ ಜಿಲ್ಲೆಯ ಲಕ್ಷ್ಮೇಶ್ವರ ಹಾಗೂ ಗದಗ್ನ ಬೆಟಗೇರಿಯ ಭಾಗದಲ್ಲಿ ಧ್ಯಾನ ಹಾಗೂ ಸತ್ಸಂಗ ಕಾರ್ಯಕ್ರಮಗಳನ್ನು ಏರ್ಪಡಿಸಲಾಗಿತ್ತು. ಬೆಂಗಳೂರಿನ ಸುರೇಶ್ ಕಲ್ಬುರ್ಗಿ ಸರ್ ಅವರು ಉಪನ್ಯಾಸಕರಾಗಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಅವರು ಪತ್ರೀಜಿಯವರ ಅತ್ಯಾಪ್ತರಾಗಿದ್ದರು. ಪತ್ರೀಜಿಯವರ ಮೂಲ ಕಲ್ಪನೆಗಳನ್ನು ಹಾಗೂ ಧ್ಯಾನ ವಿಸ್ತಾರದಲ್ಲಿ ತಮ್ಮದೇ ಆದ ವಿಭಿನ್ನ ರೀತಿಯ ಸೇವೆಯನ್ನು ಸಲ್ಲಿಸುತ್ತಾ ಬಂದವರು. ಅವರು ಮೊದಲು ವೃತ್ತಿಯಲ್ಲಿ ಎಂಜಿನಿಯರ್ ಆಗಿದ್ದು ತಮ್ಮದೇ ಒಂದು ಸ್ಟಾರ್ಟಪ್ ಕಂಪ್ನಿಯನ್ನು ಓಪನ್ ಮಾಡಿದರು. ನಂತರದಲ್ಲಿ ಆ ಕಂಪನಿ ಅಮೇರಿಕದ ಕಂಪನಿಯೊಂದರ ಜೊತೆಗೆ ಟ್ಯಾಗ್ ಆಗಿ C T D L it's a beneficiary of U S A ಹಾಗೂ ಇವತ್ತು ಆ ಕಂಪನಿಯ ಇಂಡಿಯನ್ ಡಿವಿಷನ್ನ ಡೈರೆಕ್ಟರ್ ಆಗಿ ಅವರು ವರ್ಕ್ ಮಾಡ್ತಾ ಇದ್ದಾರೆ. ಜೊತೆಗೆ ಅವಿರತವಾಗಿ ಧ್ಯಾನ ಸೇವೆಯನ್ನ ಮಾಡ್ತಾ ಇದ್ದಾರೆ. ಗದಗ್ನ ಲಕ್ಷ್ಮೇಶ್ವರ ಹಾಗೂ ಗದಗ್ನ ಈ ಎರಡು ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡು ಜನರೊಂದಿಗೆ ಬೆರೆತು ಅವರೆಲ್ಲರ ಅನುಭವಗಳನ್ನು ಕೇಳಿ ಅನು ತಮ್ಮ ಅನುಭವದ ಮಾತುಗಳನ್ನು ಎಲ್ಲರಿಗೂ ಹೇಳಿ ಸುರೇಶ್ ಕಲ್ಬುರ್ಗಿ ಸರ್ ಅವರು ಅತ್ಯುತ್ತಮವಾದಂತಹ ಧ್ಯಾನ ಹಾಗೂ ಸತ್ಸಂಗ ಕಾರ್ಯಕ್ರಮವನ್ನು ನಡೆಸಿಕೊಟ್ರು. ಅದರ ಕೆಲ ತುಣುಕುಗಳನ್ನು ಇವತ್ತು ನಿಮ್ಮೊಂದಿಗೆ ನಾನು ಶೇರ್ ಮಾಡ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಗದಗ ಜಿಲ್ಲೆಯ ಲಕ್ಷ್ಮೇಶ್ವರದಲ್ಲಿ ಕೇವಲ ಒಂದು ಮಂಡಲ ಧ್ಯಾನದೊಂದಿಗೆನೆ ನಾವು ಎಷ್ಟೊಂದು ಜನರನ್ನ ರೀಚ್ ಆಗೋದಕ್ಕೆ ಸಾಕಷ್ಟು ತಯಾರಿಯನ್ನ ಮಾಡ್ಕೊಂಡಿದ್ವಿ. ನಾವು ಮೊದಲು ಪ್ರಾರಂಭ ಮಾಡಿದ್ದು ಕೇವಲ ಇಪ್ಪತ್ತೈದು ಜನರಿಂದ. ಅಲ್ಲಿ ಶ್ರೀ ಸುಭಾಷ್ ಓದಾನವರ್ ಸರ್ ಅವರ ಜೊತೆಗೆ ಅವರ ಮನೆಯಲ್ಲಿ ಪ್ರಾರಂಭವಾದಂತಹ ಒಂದು ಧ್ಯಾನ ಕಾರ್ಯಕ್ರಮ ಮಂಡಲ ಧ್ಯಾನವಾಗಿ ಮಾರ್ಪಾಡಾಗಿ ಅದು ಇವತ್ತು ಲಕ್ಷ್ಮೇಶ್ವರದ ನೂರಾರು ಜನರಿಗೆ ತಲುಪುವಂತಾಯಿತು. ಸುಮಾರು ನಾಲ್ಕುನೂರು ಜನರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸಾಕಷ್ಟು ಧ್ಯಾನಾಸಕ್ತರಾಗಿ ಸಾಕಷ್ಟು ಜ್ಞಾನವನ್ನು ಪಡೆದುಕೊಂಡು ಒಂದು ಧ್ಯಾನದ ಲಾಭಗಳನ್ನ ತಿಳಿದುಕೊಂಡು ತುಂಬ ಉತ್ಸುಕರಾಗಿ ಈ ಕಾರ್ಯಕ್ರಮದಿಂದ ಅವರು ಹೊರಟರು. ನಂತರದಲ್ಲಿ ಸಾಯಂಕಾಲದಲ್ಲಿ ಗದಗ್ನಲ್ಲಿ ಕೂಡ ಇಂಥದ್ದೇ ಒಂದು ದೊಡ್ಡ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಅಲ್ಲಿ ಹಲವಾರು ಸ ವಿವಿಧ ಹದಿನೆಂಟು ಸೆಂಟರ್ಗಳಿಂದ ಧ್ಯಾನಿಗಳನ್ನು ಒಂದು ಕಡೆಗೆ ಸೇರಿಸಲಾಗಿತ್ತು. ಸುರೇಶ್ ಕಲಬುರ್ಗಿ ಸರ್ ಅವರು ಎಲ್ಲರನ್ನ ಮಾರ್ಗದರ್ಶನ ಮಾಡಿ ತುಂಬ ಸರಳವಾದ ಉದಾಹರಣೆಗಳೊಂದಿಗೆ ಪ್ರತಿಯೊಬ್ಬರಿಗೂ ಧ್ಯಾನದ ಮಹತ್ವವನ್ನು ಹಾಗೂ ಅವರವರಿಗೆ ಇದ್ದಂತಹ ಪ್ರಶ್ನೆಗಳಿಗೆ ವೈಜ್ಞಾನಿಕ ನೆಲೆಗಟ್ಟಿನ ಮೇಲೆ ಉತ್ತರಗಳನ್ನು ನೀಡುತ್ತಾ ಪ್ರತಿಯೊಬ್ಬರನ್ನ ಇಂಟ್ರ್ಯಾಕ್ಟ್ ಮಾಡುತ್ತಾ ಹುರಿದುಂಬಿಸುತ್ತಾ ಎಲ್ಲ ಧ್ಯಾನಿಗಳಲ್ಲಿ ತುಂಬ ಆಸಕ್ತಿಯನ್ನ ತುಂಬಿದ್ರು. ಇವತ್ ಈ ಒಂದು ಎರಡು ಕಾರ್ಯಕ್ರಮಗಳು ಅಭೂತಪೂರ್ವ ಯಶಸ್ಸನ್ನ ಕಂಡು. ಈ ಕಾರ್ಯಕ್ರಮಕ್ಕೆ ಆ ಅವಿರತವಾಗಿ ಶ್ರಮಿಸಿ ಕಾರಣರಾದಂತಹ ಗದಗ್ನ ಹಾಗೂ ಲಕ್ಷ್ಮೇಶ್ವರದ ಎಲ್ಲ ಧ್ಯಾನ ಮಿತ್ರರಿಗೆ ಕೋಟಿ ಕೋಟಿ ನಮನಗಳನ್ನ ನಾನು ನನ್ನ ಈ ಒಂದು ವಿಡಿಯೋದ ಮೂಲಕ ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ. ಫ್ರೆಂಡ್ಸ್, ಮಾಡುವಂತಹ ಕೆಲಸಗಳು ಸಾಕಷ್ಟಿದೆ, ನಾವೆಲ್ಲರೂ ಕೈ ಜೋಡಿಸ್ಬೇಕು. ಧ್ಯಾನ ಎಂಬ ಆ, ಸಂಜೀವಿನಿಯನ್ನ ನಾವೆಲ್ಲರೂ ಪಡ್ಕೊಂಡ್ಬಿಟ್ಟಿದ್ದೀವಿ. ಲ ಪತ್ರಿಜಿಯವರ ಕನಸಾದಂತಹ ಧ್ಯಾನ ಜಗತ್, ಪಿರಮಿಡ್ ಜಗತ್ ಹಾಗೂ ಸಸ್ಯಾಹಾರ ಜಗತ್, ಈ ಮೂರನ್ನ ನಿಜ ಮಾಡುವುದು ನಮ್ಮ ನಿಮ್ಮೆಲ್ಲರ ಜವಾಬ್ದಾರಿಯಾಗಿದೆ ಫ್ರೆಂಡ್ಸ್. ಹಾಗಾಗಿ ಇಂತಹ ಕಾರ್ಯಕ್ರಮಗಳು ಹತ್ತು ಹಲವು ನಡೀತಾನೆ ಇರಬೇಕು. ಸಾಕಷ್ಟು ಹೊಸಬರನ್ನ ನಾವು ಧ್ಯಾನಕ್ಕೆ ಕರೆ ತರ್ತಾನೆ ಇರಬೇಕು. ಇದರಲ್ಲಿ ಈ ವಿಡಿಯೋನ ಕೇಳ್ತಕ್ಕಂತಹ ಪ್ರತಿಯೊಬ್ಬ ಧ್ಯಾನಿಯ ಪಾತ್ರ ಕೂಡ ಇದೆ. ನಿಮ್ಮೆಲ್ಲರಲ್ಲಿ ಕೈ ಮುಗಿದು ಕೇಳ್ತಾನೆ, ತಾವು ಕೂಡ ಎಷ್ಟು ಸಾಧ್ಯವೋ ಅಷ್ಟು ಧ್ಯಾನ ವಿಸ್ತಾರದ ಒಂದು ಜವಾಬ್ದಾರಿಯನ್ನು ಹೊತ್ತುಕೊಳ್ಳಿ. ಈ ಕಾರ್ಯಕ್ರಮದಲ್ಲಿ, ಈ ಕೆಲಸದಲ್ಲಿ ಎಷ್ಟೊಂದು ಸಂತೋಷ ಸಿಗುತ್ತೆ ಅಂತ ಅನುಭವಿಸಿ ಫ್ರೆಂಡ್ಸ್. ಸೊ let's ನಾವೆಲ್ಲರೂ ಸುರೇಶ್ ಕಲ್ಬುರ್ಗಿ ಸರ್ ಅವರ ಮಾತುಗಳನ್ನ ಕೇಳೋಣ. Thank you friends.
ತುಂಬ ಧನ್ಯವಾದ ಕಳ್ಳಿಮಠ್ ಸರ್. ತುಂಬ ಅದ್ಭುತವಾಗಿ ಎಲ್ಲ ವರ್ಣನೆ ಕೊಟ್ಟಿದ್ದೀರಾ, ಒಳ್ಳೆ ಆ್ಯಂಕರಿಂಗ್ ಮಾಡ್ತಾ ಇದ್ದೀರಾ. ತುಂಬ ತುಂಬ ಜೋರಾಗಿ ಚಪ್ಪಾಳೆ ಸರ್ಗೆ, ಕಳ್ಳಿಮಠ್ ಅವ್ರಿಗೆ. ನನ್ನ ವಾಯ್ಸ್ ಕೇಳಿಸ್ತಾ ಇದೆಯಾ? ಹಿಂದೆ ಸರಿ ಇದೆಯಾ? ಓಕೆ ಸರ್. ನನ್ನ ಪ್ರೀತಿಯ ಸ್ನೇಹಿತರೇ, ನನ್ನ ಪ್ರೀತಿಯ ಮಾಸ್ಟರ್ಗಳೇ ಮತ್ತು ಪ್ರೀತಿಯ ದೇವರುಗಳೇ, ಎಲ್ಲರಿಗೂ ನಮಸ್ಕಾರ ಮತ್ತು ವಂದನೆಗಳು. ಮೊದಲನೇದಾಗಿ ನಮ್ಮ ಗುರುಗಳಾದಂಥ ಬ್ರಹ್ಮಶ್ರೀ ಪಿತಾಮಹ ಪತ್ರಿಜಿ ಅವರಿಗೆ ವಂದಿಸುತ್ತಾ, ಮತ್ತೆ ಗುರುಮಾತೆಯಾದಂಥ ಸ್ವರ್ಣಮಾಲಾ ಪತ್ರಿಯಮ್ಮನವ್ರಿಗೆ ವಂದಿಸುತ್ತಾ, ಮತ್ತೆ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ದೇವರುಗಳಿಗೂ ಮತ್ತೊಮ್ಮೆ ವಂದಿಸುತ್ತಾ, ಎಲ್ಲ ಗಣ್ಯರು ಮತ್ತೆ ಈ ಕಾರ್ಯಕ್ರಮಕ್ಕೆ ಕಾರಣರಾದಂಥ ಮುಖ್ಯ ಕಾರಣರಾದಂಥ ಸುಭಾಷ್ ಸರ್ ಅವರು, ಮತ್ತೆ ವಿದ್ಯಾರಾಣಿ ಮೇಡಮ್ ಅವರು, ಮತ್ತೆ ಕಳ್ಳಿಮಠ್ ಸರ್ ಅವರು, ಮತ್ತೆ ಮಂಗಳಾ ದೇವಿ ಅವರು, ಪೂರ್ಣಿಮಾ ಮೇಡಮ್ ಅವರು, ಜೋರಾಗಿ ಚಪ್ಪಾಳೆ ಬರಲಿ. ಜ್ಯೋತಿ ಅವರ ಆಗಿರ್ಬೋದು. ಯಾಕಂದ್ರೆ ಲಕ್ಷ್ಮೀಶ್ವರ ಅನ್ನೋದು ತುಂಬಾ ಅದ್ಭುತವಾದ ಒಂದು ಪ್ರದೇಶ ಆಗಿದೆ ಈಗ. ಯಾಕೆ ಅಂತ ಹೇಳಿದ್ರೆ, ನೀವೆಲ್ಲರೂ ಋಷಿಗಳಾಗಿದ್ದೀರಾ. ಈಗ ಏನಾಗಿದ್ದೀವಿ? ಋಷಿಗಳಾಗಿದ್ದೀವಿ. ಅಂದ್ರೆ ಧ್ಯಾನ ಮಾಡೋರೆಲ್ಲ ಏನಾಗ್ತೀವಿ? ನಾವೆಲ್ಲ ಋಷಿಗಳಾಗ್ತೀವಿ. ಮನೆಗಳೆಲ್ಲ ಏನಾಗತ್ತೆ? ಆಶ್ರಮ ಆಗತ್ತೆ. ಏನಾಗತ್ತೆ? ಆಶ್ರಮ ಆಗತ್ತೆ. ಪ್ರತಿಯೊಂದು ಧ್ಯಾನಿಯ ಮನೆ ಸಹ ಒಂದು ಆಶ್ರಮವಾಗತ್ತೆ. ಆಶ್ರಮ ಅಂದ್ರೆ ಏನಂದ್ರೆ ಶ್ರಮವಿಲ್ಲದೆ ಜೀವನ ಮಾಡುವಂತ ಜೀವನ, ಕಷ್ಟವಿಲ್ಲದೆ ಜೀವನ ಮಾಡುವಂತ ಜೀವನ. ಆ ತರ ಮನೆ ಅಂಗಳ ಅದ್ಭುತವಾಗಿ ಒಂದು ಬೃಂದಾವನ ತರ ಆಗತ್ತೆ ನಮ್ಮ ಮನೆಗಳು ಅಂತ. ಸೊ ಅಷ್ಟು ಅದ್ಭುತವಾದ ಒಂದು ನಿರ್ಮಾಣವನ್ನ ಅತಿ ಕಡಿಮೆ ಸಮಯದಲ್ಲಿ ನೀವೆಲ್ಲ ಮಾಡಿದೀರಾ. ನಿಮ್ಮೆಲ್ಲರಿಗೂ ಜೋರಾಗಿ ಚಪ್ಪಾಳೆ. ಪ್ರತ್ಯೇಕವಾಗಿ ನಮ್ಮ ಆ ಮಹಿಳಾ ಮಾಸ್ಟರ್ಸ್ಗಳಿಗೆ, ಎಲ್ಲ ಆ ಅಮ್ಮನವರು ಅಕ್ಕನವರು ಎಲ್ಲರಿಗೂ ಜೋರಾಗಿ ಚಪ್ಪಾಳೆ ಬರಲಿ. ಸ್ನೇಹಿತರೆ, ಆ ಎಲ್ಲರೂ ಉಸಿರಾಡ್ತಾ ಇದ್ದೀರಾ? ಉಸಿರಾಡ್ತಾ ಇದೀವಲ್ಲ, ಹೌದಾ ಇಲ್ವಾ? ಸರ್, ಉಸಿರಾಟ ಎಲ್ಲಿವರೆಗೂ ಇರುತ್ತೆ? ನಮ್ಮ ದೇಹ ತ್ಯಾಗ ಮಾಡೋವರೆಗೂ ಉಸಿರಾಟ ಇರುತ್ತೆ. ಸೊ ನಾವು ಈ ಜನ್ಮಕ್ಕೆ ಈ ದೇಹದಲ್ಲಿ ಬಂದಾಗ ಏನ್ ಫಸ್ಟ್ ಶುರು ಆಗೋದು? ನಮ್ಮ ಉಸಿರಾಟ, ನಮ್ಮ ಶ್ವಾಸ ನಡೀತಾ ಇದೆಯಾ ಇಲ್ವಾ ಅಂತ ಡಾಕ್ಟರ್ ಚೆಕ್ ಮಾಡ್ತಾರೆ. ನಡೀತಾ ಇಲ್ಲ ಅಂದ್ರೆ ಓಕೆ ರಿಜೆಕ್ಟ್ ಅಂದ್ಬಿಟ್ಟು ಕಳಿಸ್ತಾರೆ, ಹೌದಾ ಇಲ್ವಾ? ಸೊ ಉಸಿರಾಟ ನಡೀತಾ ಇದ್ರೆ ಏನಂತೀವಿ ನಾವು? ಶಿವ ಅಂತೀವಿ. ಉಸಿರಾಟ ನಿಂತ್ರೆ ಶವ ಆಗ್ತೀವಿ. ಏನಾಗ್ತೀವಿ? ಶವ ಆಗ್ತೀವಿ. ಸೊ ಉಸಿರಾಟ ಇರೋವರೆಗೂ ಏನು? ಎಲ್ಲರೂ ಜೋರಾಗಿ, ಉಸಿರಾಟ ಇದ್ರೆ ಶಿವ, ಉಸಿರಾಟ ಇಲ್ಲದೆ ಇದ್ರೆ ಶವ. ಸೊ ಬಾಡಿನ ತಗೊಂಡೋಗ್ರಯ್ಯ ಅಂತ ಹೇಳ್ತೀವಿ ಅಷ್ಟೇ. ಸೊ ಸ್ನೇಹಿತರೆ, ಈ ಜನ್ಮಕ್ಕೆ, ಈ ಜನ್ಮದ ಮರ್ಮ, ಈ ಜನ್ಮಕ್ಕೆ ನಮಗ್ ಬೇಕಾಗಿರುವಂತ ಜ್ಞಾನ ಏನೇ ನಮಗೆ ಸಿಗ್ಬೇಕು ಅಂದ್ರು ನಮಗೆ ಇರುವಂತ ಒಂದೇ ಗುರು ಅಂದ್ರೆ ನಮ್ಮ ಉಸಿರಾಟ, ನಮ್ಮ ಶ್ವಾಸ. ಏನಾಗ್ಬೇಕು? ನಮ್ಮ ಶ್ವಾಸವೇ ನಮಗ ಗುರು. ಎಲ್ಲರ ಜೊತೆಗೆ ಹೇಳ, ನಮ್ಮ ಶ್ವಾಸವೇ, ನಮ್ಮ ಶ್ವಾಸವೇ ನಮ್ಮ ಗುರು. ಓಕೆ, ಇದೇ ತರ ಇದಕ್ಕೆ ಎಲ್ಲಿಂದ ಶುರು ಆಯ್ತು ಅನ್ನೋದಕ್ಕೆ ನಾವು ಮೇಡಮ್ ಆಲ್ರೆಡಿ ಅದ್ಭುತವಾದ ಒಂದು ಅನುಭವವನ್ನ ಹೇಳ್ಕೊಟ್ರು. ಎಲ್ಲಿ ಶುರು ಆಯ್ತು ಅಂತ ಹೇಳಿದ್ರೆ ಬುದ್ಧನ ಬಗ್ಗೆ ಹೇಳಿದ್ರು. ಬುದ್ಧ ಏನು ಏನು ಅವ್ರಿಗೆ ಪರಿಹಾರ ಸಿಗದೆ ಇದ್ದಾಗ ಎಲ್ಲ ಗುರುಗಳು ಎಲ್ಲ ಮಾಸ್ಟರ್ಗಳನ್ನ ಕಂಡು ಸಹ ಅವ್ರಿಗೆ ಮನಸ್ಸಿನ ಶಾಂತಿ ಮತ್ತೆ ಅವ್ರಿಗೆ ಖುಷಿ ಕೊಡ್ಲಿಲ್ಲ. ಓಕೆ, ಅದ್ಭುತವಾದ ಒಂದು ರಾಜನ ವಂಶದಲ್ಲಿ ಹುಟ್ಟಿ ರಾಜನಾಗಿ ಬೆಳಿಬೇಕಾಗಿದ್ದವನು ಸಂತೋಷವನ್ನ ಹುಡುಕೊಂಡು, ಆನಂದವನ್ನ ಹುಡುಕೊಂಡು ಹೊರ ಪ್ರದೇಶಕ್ಕೆ ಹೋದ್ರು ಅವರು. ಎಷ್ಟೋ ಗುರುಗಳು, ಋಷಿಗಳು, ಮಹನೀಯರ ಜೊತೆ ಎಲ್ಲ ಸಂವಾದ ಮಾಡಿ ಏನೋ ಜ್ಞಾನ ತಗೊಂಡ್ರು ಸಹ ಅವ್ರ ಜ್ಞಾನ ಸಿಗ್ಲಿಲ್ಲ ಅವ್ರಿಗೆ, ಅವ್ರಿಗೆ ಸಂತೋಷ ಪಡಿಸ್ಲಿಲ್ಲ. ಕಡೆಯದಾಗಿ ಏನ್ ಮಾಡಿದ್ರು ಅವರು, ಒಂದು ಹತಾಶರಾಗಿ ಮರದ ಕೆಳಗಡೆ ಕೂತ್ಕೊಂಡು ಉಸಿರಾಟದ ಮೇಲೆ ಗಮನ ಕೊಡಕ್ಕೆ ಶುರು ಮಾಡಿದಾಗ ಅವ್ರಿಗೆ ಜ್ಞಾನೋದಯ ಆಯ್ತು. ಜ್ಞಾನೋದಯ ಅಂದ್ರೆ ಏನು? ನನ್ನ ಅಸ್ತಿತ್ವವೇನು, ನಾನು ಅಂದ್ರೆ ಯಾರು, ನನ್ನ ಅಸ್ತಿತ್ವ ದೇಹನಾ, ನಾವೆಲ್ಲ ದೇಹನಾ, ನಾವೆಲ್ಲ ಮನಸ್ಸ, ನಾವೆಲ್ಲ ವಿಚಾರಗಳ, ಯಾವುದೂ ಅಲ್ಲ. ಅದಕ್ಕೆ ಮಿಗಿಲಾಗಿರುವಂತ ನನ್ನ ಅಸ್ತಿತ್ವವೇನು ಅನ್ನೋ ತಿಳ್ಕೊಳ್ಳೋವಂಥ ಪ್ರಯಾಸ ಅವರು ಉಸಿರಾಟದ ಮೇಲೆ ಗಮನ ಕೊಟ್ಟಾಗ ಅವ್ರಿಗೆ ಅರಿವಾಯ್ತು. ಅವರು ಪರಮಾತ್ಮನಿಂದ ಬಿಡುಗಡೆ ಆದ ಮೇಲೆ ಜನ್ಮಗಳ ತಗೊಂಡ ಮೇಲೆ ಎಷ್ಟು ಜನ್ಮಗಳು ತಗೊಂಡ್ರು ಆ ಎಲ್ಲ ಜನ್ಮಗಳನ್ನ ನೋಡ್ಕೊಂಡ್ರು ಅವರು ಆ ಧ್ಯಾನದ ಮೂಲಕ. ಆ ಉಸಿರಾಟದ ಮೇಲೆ ಗಮನ ಕೊಟ್ಟು ನಿಂತಾಗ ಧ್ಯಾನವನ್ನ ಎಲ್ಲ ಜನ್ಮಗಳನ್ನ ನೋಡ್ಕೊಂಡ್ರು. ಸೊ ಇದು ಬುದ್ಧನ ಒಂದು ಅವರ ಅನುಭವ. ಕಡೆಗೆ ಅವ್ರು ಏನ್ ಹೇಳಿದ್ರು, ನನಗೆ ಏನ್ ಸಿಕ್ಕಿರೋಂಥ ಜ್ಞಾನ ನಮಗಿದೆ, ಸರಳವಾದ ರೀತಿಯಲ್ಲಿ ಮನುಷ್ಯ ಜಾತಿಗೆ ಸಿಗಬೇಕು ಅಂತ ಅವಾಗಿಂದ ಆನಾಪಾನಸತಿ ಧ್ಯಾನವನ್ನು ಶುರು ಮಾಡಿದ್ರು. ಇದರ ಹಿಂದಿನ ಕತೆ ಹೇಳ್ಬೇಕು ಅಂತ ಹೇಳಿದ್ರೆ, ಶಿವ, ಓಕೆ, ನಮ್ಮ ಆದಿಯೋಗಿ ಅಂತ ಏನ್ ಹೇಳ್ತೀವಿ, ಶಿವ ಅಂತ ಹೇಳ್ತೀವಿ, ಇವರು ನಮಗೆ ಇಡೀ ವಿಶ್ವಕ್ಕೆ, ಇಡೀ ಸೃಷ್ಟಿಗೆ ಧ್ಯಾನವನ್ನ ಹೇಳ್ಕೊಡುವಂತ ಪರಮಗುರುಗಳು ಅಂತ ಹೇಳಿದ್ರೆ ನಮ್ಮ ಶಿವ. ಅವರು ಅಮ್ಮನವರಿಗೆ, ಅಮ್ಮನವರು ಏನ್ ಕೇಳಿದ್ರು, ನೀನು ಎಷ್ಟೋ ಯಾವಾಗ ನೋಡಿದ್ರು ತುಂಬಾ ಶಾಂತವಾಗಿ, ಆನಂದವಾಗಿ, ತಲ್ಲೀನರಾಗಿ, ಧ್ಯಾನ ಮಗ್ನರಾಗಿರ್ತೀರಾ, ಎಷ್ಟು ಖುಷಿಯಿಂದ ಇರ್ತೀರಾ, ನಮಗೂ ಆ ವಿದ್ಯೆನ ನೀವು ಹೇಳ್ಕೊಡಿ ಅಂತ ಹೇಳಿದಾಗ ನೂರ ಹನ್ನೆರಡು ವಿಧಾನಗಳನ್ನ ಹೇಳ್ಕೊಟ್ರು. ತಂತ್ರಗಳು ಅಂತ ಹೇಳ್ತೀವಿ. ನೂರ ಹನ್ನೆರಡು ತಂತ್ರಗಳನ್ನ ಹೇಳ್ಕೊಟ್ರು, ಯಾವ ತರ ಧ್ಯಾನ ಮಗ್ನರಾಗಬೇಕು ಅಂತ. ಆ ನೂರ ಹನ್ನೆರಡು ತಂತ್ರಗಳಲ್ಲಿ ಮೊದಲನೇದಾದ ತಂತ್ರ ಮತ್ತೆ ಮೂಲಭೂತವಾದಂತ ತುಂಬಾ ಪ್ರಬಲವಾದ ಒಂದು ತಂತ್ರ ಅಂದ್ರೆ ಈ ಉಸಿರಾಟವನ್ನ ಗಮನಿಸಮ್ಮ ನೀನು, ಆದ್ರಿಂದ ನೀವು ಧ್ಯಾನ ಸ್ಥಿತಿಗೆ ಹೋಗ್ತೀರಾ, ಧ್ಯಾನ ಅಂದ್ರೆ ಅರಿವಿನ ಸ್ಥಿತಿಗೆ ಹೋಗ್ತೀವಿ ಅಂತ ಹೇಳಿದ್ರು. ಅಲ್ಲಿಂದ ಅದನ್ನ ಶುರು ಆಗಿದ್ದು. ಆಮೇಲೆ ಶಿವನ ಅಂಶವಾದಂತ ಆಂಜನೇಯನು ಸಹ ಜನ್ಮ ತಾಳಿದಾಗ ಅವರು ತುಂಬಾ ಮರ್ಕಟ ಮನಸ್ಸು, ಮರ್ಕಟ ಅಂದ್ರೆ ಗೊತ್ತಲ್ಲ, ತುಂಬಾ ತೀಟೆ ಜಾಸ್ತಿ, ಅವ್ರಿಗೆ ಕಂಟ್ರೋಲೇ ಸಿಗ್ತಾ ಇರ್ಲಿಲ್ಲ ಅಂತ ಹೇಳಿದ್ರು. ಮರ್ಕಟ ಮನಸ್ಸು ಅಂದ್ರೆ ನಾವೆಲ್ಲ ನಮ್ಮ ಮನಸ್ಸುಗಳೆಲ್ಲ ಮರ್ಕಟ ಮನಸ್ಸೇ, ನಾವು ಒಂದು ಕೋತಿಯ ಸ್ವಭಾವದವರು ಅಂತ. ಅದೇನ್ ಮಾಡಿದ್ರು, ಅವರನ್ನ ಧ್ಯಾನ ಸ್ಥಿತಿಗೆ ತರಬೇಕು ಅಂತ ಹೇಳ್ಬಿಟ್ಟು ಕಂಟ್ರೋಲಿಗೆ ಬರಬೇಕು ಆ ಮರ್ಕಟ ಮನಸ್ಸು ಅಂತ ಹೇಳ್ಬಿಟ್ಟು ಆಂಜನೇಯನಿಗೆ ಅವರು ಧ್ಯಾನವನ್ನ ಹೇಳ್ಕೊಟ್ಟಾಗ ಅವರು ವಾಯುಪುತ್ರರಾದ್ರು. ಏನಾದ್ರು ವಾಯುಪುತ್ರ. ವಾಯುಪುತ್ರ ಅಂದ್ರೆ ಅರ್ಥ ಏನು? ಉಸಿರಾಟವನ್ನ ಗಮನಿಸೋರೆಲ್ಲ ಏನಾಗ್ತೀವಿ? ವಾಯುಪುತ್ರರಾಗ್ತೀವಿ. ತುಂಬಾ ತರಲೆ ಮಾಡ್ಕೊಂಡಿರುವಂತ ಒಂದು ಮನಸ್ಸು ಕಂಟ್ರೋಲ್ಗೆ ಬರುತ್ತೆ ನಮಗೆ. ಅವಾಗ ಏನಾಗುತ್ತೆ, ನಾವು ತುಂಬಾ ಶಕ್ತಿಶಾಲಿಗಳಾಗ್ತೀವಿ ನಾವೆಲ್ಲ. ಏನೇ ಭಯ ಆದ್ರೂ ಒಬ್ಬ ಮನುಷ್ಯನಿಗೆ ಏನ್ ಮಾಡ್ತೀವಿ ನಾವು? ಮೊದಲು ಆಂಜನೇಯನ ನೆನಪು ಮಾಡ್ತೀವಿ, ಹನುಮಾನ್ ಚಾಲೀಸ ಅಂತ ಮಾಡ್ತೀವಿ. ಸೊ ವಾಯುಪುತ್ರನಾದ್ಮೇಲೆ ಏನಾಯ್ತು? ಅಂಜನ ಸಿದ್ಧಿ ಆಯ್ತು. ಅಂಜನ ಪುತ್ರ ಆದ ಅಂದ್ರೆ ಮೂರನೇ ಕಣ್ಣಿನ ಸಿದ್ಧಿ ಆಯ್ತು ಅವ್ರಿಗೆ. ಅದಕ್ಕೆ ಶಿವನನ್ನ ನೋಡಿದ್ರು ಸಹ ಏನ್ ಮಾಡ್ತಾರೆ? ಧ್ಯಾನ ಮಾಡ್ತಾರೆ. ಆಂಜನೇಯನ ನೋಡಿದ್ರು ಸಹ ಧ್ಯಾನ ಸ್ಥಿತಿಯಲ್ಲಿದ್ದಾರೆ. ಸೊ ನಾವು ಪೂಜೆ ಮಾಡೋದ್ರಿಂದ ನಮಗೆ ಒಂದು ತರದ ಲಾಭ ಸಿಗುತ್ತೆ. ಬಟ್ ನಾವು ಶಿವನಾಗಬೇಕು ಅಂದಾಗ ಶಿವನ ಅರ್ಥ ಮಾಡ್ಕೋಬಹುದು. ಒಬ್ಬ ಸಂಗೀತಕಾರನನ್ನ ಅರ್ಥ ಮಾಡ್ಕೋಬೇಕು ಅಂದ್ರೆ ನನಗೆ ಸಂಗೀತದ ಜ್ಞಾನ ಇರಬೇಕು. ಏನಿರ್ಬೇಕು? ನನಗೆ ಸಂಗೀತದ ಜ್ಞಾನ ಇದ್ದಾಗ ನಾನು ಸಂಗೀತಕಾರನನ್ನ ಅರ್ಥ ಮಾಡ್ಕೋ, ಸಂಗೀತವನ್ನ ಅರಿಯುವ ಆನಂದಿಸ್ಬೋದು. ನಾನು ಶಿವನನ್ನ ಅರಿಬೇಕು ಅಂದಾಗ ಏನಾಗ್ಬೇಕು? ನಾನು ನಾನು ಶಿವನಾಗಬೇಕು. ಶಿವನ ಕೆಲಸ ಅಂದ್ರೆ ಏನು? ಧ್ಯಾನ ಮಾಡೋದು. ಮುಖ್ಯವಾಗಿ ಪ್ರತಿನಿತ್ಯ ನಾವು ಮಾಡ್ಬೇಕಾಗಿರೋಂಥದ್ದು ಮುಖ್ಯವಾದ ಕೆಲಸ ಧ್ಯಾನ. ಓಕೆ, ಇದು ಉಸಿರು ಇರೋವರೆಗೂ ಮಾಡಿ. ಉಸಿರು ಇಲ್ಲದೆ ಇದ್ರೆ ಅವತ್ತು ರಜಾ. ಉಸಿರಿರೋವರೆಗೂ ದಿನ ಮಾಡ್ಬೇಕು, ಉಸಿರಿಲ್ದೆ ಇದ್ದಿದ್ದ ದಿನ ರಜಾ. ಓಕೆ, ಸೊ ನಾನು ಸ್ನೇಹಿತರೆ ನನ್ನ ಪರಿಚಯ ಒಂದು ಕಿರುವಾಗಿ ಹೇಳ್ಬೇಕು ಅಂತ ಹೇಳಿದ್ರೆ, ನನ್ನ ಹೆಸರು ಸುರೇಶ್ ಕಲಬುರ್ಗಿ, ಬೆಂಗಳೂರಿಂದ ಬಂದಿದ್ದೀನಿ. ಆಲ್ರೆಡಿ ಹೇಳಿದ್ದಾರೆ. ನಾನು ಒಬ್ಬ ಮೂಲತಃ ಇಂಜಿನಿಯರು. ಆಮೇಲೆ ವ್ಯವ ವ್ಯವಹಾರದಲ್ಲಿ electronics and telecommunication, computer science ಈ ಥರ ಎಲ್ಲ ವ್ಯವಸ್ಥೆಯಲ್ಲಿ ನಾನು ಸುಮಾರು ಒಂದು ಸಾವಿರದ ಎಂಟುನೂರು ಎರಡು ಸಾವಿರ ಮಂದಿ ನಮ್ಮ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾರೆ. ನಾವು ಒಂದು ನಾಲ್ಕು ಜನದಿಂದ ಶುರು ಮಾಡಿ ಇವತ್ತು ಎರಡು ಸಾವಿರ ಮಂದಿ ನಮ್ಮ ಸ್- ಆ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾರೆ. ಆಯ್ತಾ? ಆಲ್ ಓವರ್ ಇಂಡಿಯಾ ನಮ್ದು ಸಂಸ್ಥೆಗಳಿದೆ. ಎಲ್ಲರೂ ಸಹ ಇವತ್ತು ಬೆಳಗಿನ ಜಾವ ಹದಿನೈದು ನಿಮಿಷ ಧ್ಯಾನ ಮಾಡೇ ಮಾಡ್ತಾರೆ. ಏನ್ ಮಾಡ್ತಾರೆ? ನಮ್ಮ ಸಂಸ್ಥೆ ಏನೇ ಕೆಲಸ ಮಾಡ್ತಾ ಇದ್ರು ಬೆಳಿಗ್ಗೆ ಕೆಲಸ ಶುರು ಮಾಡಕ್ ಮುಂಚೆ ಹದಿನೈದು ನಿಮಿಷ ಧ್ಯಾನ ಮಾಡ್ತಾರೆ.